Geetha ಸಂಸಾರ ಸಂತೆಗೆ ಸ್ವಾಗತ. ಕೈಕಾಲುಗಳಲ್ಲಿ ಉರಿ ಕಾಣುವುದು ಸಾಧಾರಣವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ. ಒಂದೊಂದ್ಸಲ ಈ ಕೈಕಾಲು ಉರಿಯೋದು ಜಾಸ್ತಿನೇ ಆಗ್ಬೋದು. ಎಷ್ಟು ಜಾಸ್ತಿ ಆಗತ್ತೆ ಅಂದ್ರೆ ರಾತ್ರಿ ನಿದ್ದೆನೇ ಮಾಡ್ಲಿಕ್ಕೆ ಕೊಡೋದಿಲ್ಲ, ಅಷ್ಟು ಜಾಸ್ತಿ ಆಗತ್ತೆ ಕೈಕಾಲು ಉರಿಯೋದು. ಇವಾಗ ನಾವು ಕೈಕಾಲು ಉರಿಯಲು ಕಾರಣವೇನೋ, ಇದಕ್ಕೆ ಪರಿಹಾರವೇನೋ ಅನ್ನೋದನ್ನ ನೋಡೋಣ ಬನ್ನಿ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಒಂದೊಂದ್ಸಲ ನಾವು ಮಸಾಲೆಯುಕ್ತ ಪದಾರ್ಥಗಳನ್ನು ತಿಂದ್ರೂ ಸಹಿತ ಕೈಕಾಲು ಉರಿಯುತ್ತೆ. ಕೈಕಾಲು ಉರಿಲಿಕ್ಕೆ ವಯಸ್ಸಿನ ಪರಿಣಾಮವೂ ಇರಬಹುದು. ಕೆಲವೊಬ್ಬರಿಗೆ ವಯಸ್ಸಾಗ್ತಾ ಬಂದಂಗೂ ಕೈಕಾಲುಗಳಲ್ಲಿ ರಕ್ತ ಸಂಚಾರ ಕಡಿಮೆ ಆಗ್ಬಿಟ್ಟು ಅವಾಗ್ಲೂ ಕೈಕಾಲು ಉರಿ ಕಾಣಿಸ್ಬೋದು. ಬ್ಲಡ್ ಶುಗರ್ ಇದ್ರೆ, ಅಂದ್ರೆ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆದ್ರೂ ಕೈಕಾಲುಗಳಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ಅಧಿಕ ರಕ್ತದೊತ್ತಡ ಅಥವಾ BP ಯಾರಿಗಿರುತ್ತೋ ಅವರಿಗೆ ಒಮ್ಮೊಮ್ಮೆ BPಯಲ್ಲಿ ವ್ಯತ್ಯಾಸ ಕಂಡಾಗ ಈ ಕೈಕಾಲುಗಳಲ್ಲಿ ಉರಿ ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಉಂಟಾದ್ರೂ ಸಹಿತ ಕೈಕಾಲುಗಳಲ್ಲಿ ಉರಿ ಕಾಣಿಸ್ಕೊಳ್ಳುತ್ತೆ. ಕೆಲವೊಮ್ಮೆ ಬೇರೆ ಬೇರೆ ಕಾಯಿಲೆಗಳಿಗೋಸ್ಕರ ನಾವು ಟ್ಯಾಬ್ಲೆಟ್ಸ್ಗಳನ್ನ ತಗೊಂತಾ ಇದ್ರೆ ಕೈಕಾಲುಗಳಲ್ಲಿ ಉರಿ ಬರುವ ಸಾಧ್ಯತೆ ಇರುತ್ತೆ. ಕಿಡ್ನಿಯಲ್ಲಿ ಸಮಸ್ಯೆ ಇದ್ರೂ ಸಹಿತ ಕೈಕಾಲುಗಳಲ್ಲಿ ಉರಿ ಕಾಣಿಸಿಕೊಳ್ಳಬಹುದು. ಅತಿಯಾದ ಧೂಮಪಾನ ಮತ್ತು ಮದ್ಯಪಾನ ಮಾಡುವವರಲ್ಲಿ ಕೈಕಾಲು ಉರಿ ಕಾಣಿಸಿಕೊಳ್ಳುವುದು ಸರ್ವೇ ಸಾಮಾನ್ಯವಾಗಿದೆ. ಕೈಕಾಲು ಉರಿಯ ಉಪಶಮನಕ್ಕೆ ಮನೆಯ ಮದ್ದಲ್ಲಿ ಒಳ್ಳೆಯದಾದಂಥ ಪರಿಹಾರಗಳಿವೆ. ಕೈಕಾಲು ಉರಿಗೆ ಈಗ ಒಂದೊಂದೇ ಪರಿಹಾರವನ್ನು ನೋಡೋಣ. ಇಲ್ಲಿ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಮತ್ತೆ ಜೀರಿಗೆಯನ್ನ ಹುರಿದು ಪುಡಿ ಮಾಡಿದಂಥ ಪುಡಿನ ಒಂದು ಚಮಚ ಹಾಕಿ ಇವಾಗ ಇದನ್ನ ನಾವು ಕುದಿಸ್ಬೇಕು.
ಮುಂದೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಅದಕ್ಕೂ ಮೊದಲು ನಮ್ಮ ಪಾದಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೆ ಅಂತ ಒಂದು ಪ್ರಾಡಕ್ಟನ್ನು ಪರಿಚಯಿಸ್ತಾ ಇದ್ದೀನಿ ನೋಡಿ.
ಫ್ರೆಂಡ್ಸ್, ಎಲ್ಲರಿಗೂ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ? ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ನಾವು ಎಷ್ಟೊಂದು ಕಷ್ಟಪಡ್ತೀವಿ. ಅದರಲ್ಲೂ ವಯಸ್ಸಾಗ್ತಾ ಬಂದ ಹಾಗೆ ನಮ್ಮ ಪ್ರತಿಯೊಂದು ಅಂಗಗಳ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೇಬೇಕು. ಅದರಲ್ಲೂ ನಮ್ಮ ಪಾದದ ಆರೋಗ್ಯವಂತೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಪಾದದ ಬಗ್ಗೆ ಹೆಚ್ಚು ಗಮನ ಕೊಟ್ಟಷ್ಟು, ಅದಕ್ಕೆ ಮಸಾಜ್ ಮಾಡೋದಾಗ್ಲಿ, ಅದರ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ನಮ್ಮ ಆಯುಸ್ ಕೂಡ ಜಾಸ್ತಿ ಆಗತ್ತೆ ಅಂತ ಹಿಂದಿನವ್ರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಪಾದದ ಆರೋಗ್ಯ ತುಂಬಾನೇ ಮುಖ್ಯ ಆಗಿರುತ್ತೆ. ನಾವು ನಮ್ಮ ಪಾದವನ್ನ ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅಂದ್ರೆ ಪಾದವನ್ನ ಮಸಾಜ್ ಮಾಡೋದು, ಪಾದವನ್ನ ಕ್ಲೀನ್ ಮಾಡ್ಕೊಳ್ಳೋದು, ಪಾದದಲ್ಲಿ ಯಾವುದೇ ರೀತಿಯ ಧೂಳು ಅಥವಾ ಕೆಲವರಿಗೆ ಹೀಲ್ ಕ್ರ್ಯಾಕ್ ಆಗಿರುತ್ತೆ, ಅಂದ್ರೆ ಕೆಲವರಿಗೆ ಹಿಮ್ಮಡಿ ಒಡೆತ ಆಗಿರುತ್ತೆ, ಅದನ್ನೆಲ್ಲ ನಾವು ಕಡಿಮೆ ಮಾಡ್ಕೊಳ್ಬಹುದು. ನೀವು ಎಷ್ಟು ನಿಮ್ಮ ಪಾದವನ್ನ ಆರೋಗ್ಯಕರವಾಗಿ ಇಟ್ಕೊಳ್ತೀರೋ ಅಷ್ಟು ನೀವು ಆಕ್ಟಿವ್ ಆಗಿರ್ತೀರಾ. ನಿಮ್ಮ ಪಾದಗಳು ಆರೋಗ್ಯಕರವಾಗಿ ಸುಂದರವಾಗಿರ್ಬೇಕು ಅಂತ ಅಂದ್ರೆ ನಿಯಮಿತವಾಗಿ ನಿಮ್ಮ ಪಾದಗಳನ್ನ ಮಸಾಜ್ ಮಾಡ್ತಾ ಇರ್ಬೇಕು. ಇದ್ರೆ ಮಾತ್ರ ನಿಮ್ಮ ಪಾದಗಳು ಆರೋಗ್ಯವಾಗಿರಲು ಸಾಧ್ಯ ಆಗತ್ತೆ. ನಿಮ್ಮ ಪಾದಗಳಿಗೆ ಮಸಾಜ್ ಅನ್ನ ಈಸಿಯಾಗಿ ಮಾಡ್ಲಿಕ್ಕೆ ನಿಮ್ಗೋಸ್ಕರ ಒಂದು ಫುಟ್ ಸ್ಪಾ ಮಸಾಜರ್ ಅನ್ನ ಪರಿಚಯ ಮಾಡ್ತಾ ಇದ್ದೀನಿ ನೋಡಿ. ಇದೇ ನೋಡಿ ಆಗೇರೋ ಫುಟ್ ಸ್ಪಾ ಮಸಾಜರ್.
ಇದ್ರ ಜೊತೆಗೆ ನಿಮಗೆ ಒಂದು ಯೂಸರ್ ಮ್ಯಾನ್ಯಲ್ ಅನ್ನು ಕೊಟ್ಟಿರ್ತಾರೆ. ಇದನ್ನು ಓದ್ಕೊಂಡು ನೀವು ಬಹಳ ಸುಲಭವಾಗಿ ಮಸಾಜ್ ಅನ್ನ ಮಾಡ್ಕೊಳ್ಬಹುದು. ಅದಲ್ಲದೆ ವಾರಂಟಿ ಕಾರ್ಡ್ ಅನ್ನು ಕೊಟ್ಟಿರ್ತಾರೆ ನೋಡಿ. ಇದಕ್ಕೆ 1 ಇಯರ್ ವಾರಂಟಿ ಇರುತ್ತೆ.
ಈಗ ಈ ಯೂನಿಟ್ನಲ್ಲಿ ಏನಿರುತ್ತೆ ಅಂತ ನೋಡೋಣ. ಇದರ ಮೇಲ್ಭಾಗದಲ್ಲಿ ಕಂಟ್ರೋಲ್ ಪ್ಯಾನಲ್ ಇರುತ್ತೆ ನೋಡಿ. ಈ ರೀತಿ ರಿಮೂವಬಲ್ ಕವರ್ ಇರುತ್ತೆ. ಇದಕ್ಕೊಂದು ಹ್ಯಾಂಡಲ್ ಇರುತ್ತೆ. ಈ ಹ್ಯಾಂಡಲ್ ಸಹಾಯದಿಂದ ನೀವು ಇದನ್ನ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಒಂದು ಡ್ರೈನ್ ಪೈಪ್ ಅನ್ನು ಕೊಟ್ಟಿರ್ತಾರೆ. ಇದರಿಂದ ನಾವು ನೀರನ್ನ ಹೊರ ತೆಗಿಬಹುದು. ಇವಾಗ ನೀವು ನೋಡ್ತಿದ್ರಲ್ಲ, ಇದ್ರ ಮೇಲೆ ಕಂಟ್ರೋಲ್ ಪ್ಯಾನಲ್ ಇದೆ. ಇಲ್ಲಿ ಸ್ಕ್ರೀನ್ ಡಿಸ್ಪ್ಲೇ ಇರುತ್ತೆ ನೋಡಿ. ಇಲ್ಲಿ ಟೆಂಪ್ರೇಚರ್ ಇದೆ, ಹಾಗೆ ಟೈಮ್ ಡಿಸ್ಪ್ಲೇ ಕೂಡ ಇದೆ. ಎಡಭಾಗದಲ್ಲಿ ಟೆಂಪ್ರೇಚರ್ ಬಟನ್ ಇರುತ್ತೆ. ಇದರಲ್ಲಿ ಪ್ಲಸ್ ಮತ್ತೆ ಮೈನಸ್ ಬಟನ್ ಇರುತ್ತೆ. ಇದರಿಂದ ನಾವು ಟೆಂಪ್ರೇಚರ್ ಅನ್ನ 48 ಡಿಗ್ರಿ ಸೆಲ್ಸಿಯಸ್ ವರೆಗೂ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಇಲ್ಲಿ ಪವರ್ ಆನ್ ಆಫ್ ಬಟನ್ ಇದೆ. ಬಲಭಾಗದಲ್ಲಿ ಟೈಮ್ ಸೆಟ್ ಮಾಡ್ಕೊಳ್ಳುವುದಕ್ಕೆ ಟೈಮರ್ ಬಟನ್ ಕೂಡ ಇದೆ ನೋಡಿ. ಸ್ಪಾ ಫಂಕ್ಷನ್ ಬಟನ್ ಇಲ್ಲಿದೆ ನೋಡಿ. ಮಸಾಜರ್ ಅನ್ನ ಆನ್ ಆಫ್ ಬಟನ್ ಕೂಡ ಇಲ್ಲೇ ಇದೆ. ನಾವು ಇದರಿಂದ ಬೇರೆ ಬೇರೆ ರೀತಿಯ ಮಸಾಜ್ ಮೋಡ್ಗಳನ್ನ ಸೆಟ್ ಮಾಡ್ಕೊಳ್ಬಹುದು. ಇವಾಗ ಇಲ್ಲಿ ನೋಡಿ, ಒಳಭಾಗದಲ್ಲಿ 6 ಮೋಟರೈಸ್ಡ್ ಮಸಾಜ್ ರೋಲರ್ಗಳಿವೆ. ನೀವು ಇಲ್ಲಿ ಮಧ್ಯಭಾಗದಲ್ಲಿ ನೋಡ್ತಿದ್ರಲ್ಲ ಪಿಂಕ್ ಕಲರ್, ಅದು ಪೆಡಿಕ್ಯೂರ್ ಸ್ಟೋನ್ ಆಗಿದೆ ನೋಡಿ. ಜೊತೆಗೆ ಪವರ್ ಕೇಬಲ್ ಕೂಡ ಇರುತ್ತೆ. ಈಗ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಇದ್ರ ಮೇಲೆ ಬರ್ದಿದ್ದಾರೆ ನೋಡಿ, ಇದ್ರೊಳಗೆ ನಾವು ನೀರನ್ನು ತುಂಬಿಸದೆ ನಾವು ಇದನ್ನ ಉಪಯೋಗಿಸಬಾರದು ಅಂತ. ಆದ್ರಿಂದ ಇದರಲ್ಲಿ ನಾವು ಫಸ್ಟ್ ನೀರನ್ನ ಹಾಕೊಳ್ಳೋಣ. ಇದರಲ್ಲಿ ಮಿನಿಮಮ್ ಹಾಗೂ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ ಅನ್ನ ಕೊಟ್ಟಿದ್ದಾರೆ ನೋಡಿ. ಇದನ್ನ ನೋಡ್ಕೊಂಡು ನಾವು ನೀರನ್ನ ಸರಿಯಾಗಿ ಹಾಕೊಳ್ಬೇಕು. ಇಷ್ಟಾದ್ಮೇಲೆ ನಾವು ಪ್ಲಗ್ ಅನ್ನ ಫಿಕ್ಸ್ ಮಾಡಿ ಆನ್ ಮಾಡೋಣ. ಮಸಾಜರ್ ಮೋಡ್ನಲ್ಲಿ 3 ಡಿಫ್ರೆಂಟ್ ಮಸಾಜರ್ ಮೋಡ್ಸ್ ಅನ್ನ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನಾವು ನಮಗೆ ಬೇಕಾದಂತ ಮೋಡನ್ನು ನಾವೇ ಸೆಲೆಕ್ಷನ್ ಮಾಡ್ಕೊಳ್ಬೋದು. ಜೊತೆಗೆ ಟೆಂಪ್ರೇಚರನ್ನು ಕೂಡ ನಾವು ಫಿಕ್ಸ್ ಮಾಡ್ಕೊಳ್ಬೋದು. ಟೈಮನ್ನು ಕೂಡ ಸೆಟ್ ಮಾಡ್ಕೊಳ್ಬೋದು. 10ರಿಂದ 60 ನಿಮಿಷಗಳವರೆಗೆ ಟೈಮರ್ ಇರುತ್ತೆ. ನೆಕ್ಸ್ಟ್ ನಾವು ಸ್ಪಾ ಫಂಕ್ಷನನ್ನು ಆನ್ ಮಾಡಿಕೊಂಡ್ರೆ ಆಯಿತು ನೋಡಿ. ಇವಾಗ ರೆಡಿ ಆಯಿತು. ಇದರಲ್ಲಿ ನಾವು ಪಾದವನ್ನು ಇಟ್ಕೊಂಡ್ರೆ ಮಸಾಜ್ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ನೀರಿನ ಜೊತೆಗೆ ಉಪ್ಪು ಅಥವಾ ಶಾಂಪೂವನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈ ರೀತಿ ಮಸಾಜ್ ಆದಮೇಲೆ ಪಾದ ಮಾತ್ರ ಅಲ್ಲ, ನಮ್ಮ ಇಡೀ ಬಾಡಿ ಕೂಡ ಫ್ರೆಶ್ ಆದಂತೆ ನಮಗೆ ಅನುಭವ ಆಗುತ್ತೆ. ನೆಕ್ಸ್ಟ್ ನೋಡಿ, ಮಸಾಜ್ ಆದಮೇಲೆ ನಾವು ಈ ರೀತಿ ನೀರನ್ನು ನಾವು ಹೊರಗೆ ತೆಗಿಬೋದು.
ಈ ಪ್ರಾಡಕ್ಟ್ ಬೈಯಿಂಗ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ಒಂದು ಗ್ಲಾಸ್ ನೀರು ಹಾಕಿದರೆ ಅರ್ಧ ಗ್ಲಾಸ್ ಆಗಬೇಕು. ನಾವು ಕುದಿಸಿದ್ರೆ ಅರ್ಧ ಗ್ಲಾಸ್ ನಮಗೆ ಕೊತ್ತಂಬರಿ ಮತ್ತು ಜೀರಾ ಪೌಡ್ರದ್ದು ಜ್ಯೂಸ್ ನಮಗೆ ಸಿಗಬೇಕು. ಕಷಾಯ ಅಂತಲೂ ನೀವು ಹೇಳ್ಬೋದು. ಇಲ್ಲಿ ನೋಡಿ, ಅದು ಕುದ್ದು ಅರ್ಧ ಲೋಟ ಆಗಿದೆ. ನಾನಿಲ್ಲಿ ಸೋಸ್ಕೊಂಡಿದ್ದೀನಿ. ಇದನ್ನು ನೀವು ಶುಗರ್ ಇಲ್ಲ ಅಂತ ಅಂದರೆ ಸಕ್ಕರೆ ಹಾಕ್ಕೊಂಡು, ಕಲ್ ಸಕ್ಕರೆ ಹಾಕ್ಕೊಂಡು, ಜೇನುತುಪ್ಪ ಹಾಕ್ಕೊಂಡಾದರೂ ಕುಡಿಬೋದು. ದಿನಕ್ಕೆ 2 ಸಲ ಕುಡಿದ್ರೆ ಸಾಕು. ನೀವು ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ನಿಮಗೆ ಬೇಗ ಪರಿಹಾರ ಸಿಗತ್ತೆ.
ಮತ್ತೊಂದು ಹೋಮ್ ರೆಮಿಡಿ ಅಂದರೆ ನೀವು 1 ಚಮಚ ಸಾಸಿವೆ ಎಣ್ಣೆಯನ್ನು ನಿಮ್ಮ ಹೊಕ್ಕಳಕ್ಕೆ ಬಿಟ್ಟು ಆ ಹೊಕ್ಕಳಲ್ಲಿ ಸಾಸಿವೆ ಎಣ್ಣೆ ಕುಡಿಬೇಕು. ಹಾಗೆ ನೀವು ಮಲಗಿಕೊಂಡು ಸಾಸಿವೆ ಎಣ್ಣೆ ಕುಡಿಸುವುದರಿಂದಲೂ ಸಹಿತ ನಿಮ್ಮ ಕೈಕಾಲು ಉರಿ ಕಡಿಮೆ ಆಗುತ್ತೆ. ತಣ್ಣೀರಿನಲ್ಲಿ ನಿಮ್ಮ ಕೈಕಾಲುಗಳನ್ನು ಇಟ್ಟುಕೊಳ್ಳುವುದರಿಂದಲೂ ಕೈಕಾಲು ಉರಿ ಕಡಿಮೆ ಮಾಡ್ಕೊಳ್ಬೋದು. ತಣ್ಣೀರಂದರೆ ಫ್ರಿಜ್ ವಾಟರ್ ಅಲ್ಲ, ನಾರ್ಮಲ್ ವಾಟ್ರಲ್ಲಿ ನಿಮ್ಮ ಕೈಕಾಲುಗಳನ್ನು 5 ನಿಮಿಷ ಅಷ್ಟೇ ಇಟ್ಕೋಬೇಕು, ಜಾಸ್ತಿ ಹೊತ್ತು ಇಟ್ಕೋಬಾರ್ದು. ಜಾಸ್ತಿ ಹೊತ್ತು ಇಟ್ಕೊಂಡ್ರೆ ಅಂದರೆ ಅದು ಬೇರೆ ಮತ್ತೆ ಅಡ್ಡ ಪರಿಣಾಮ ಉಂಟಾಗತ್ತೆ. 5 ನಿಮಿಷ ಅಷ್ಟೇ ನೀವು ಇಟ್ಕೋಬೇಕು. ನೀವು ತಣ್ಣೀರಿನಲ್ಲಿ ಇಟ್ಕೊಂಡ್ರೆ ನಿಮಗೆ ಬೇಗ ಕೈಕಾಲು ಉರಿ ಕಡಿಮೆ ಆಗತ್ತೆ. ಈ ರೆಮಿಡಿ ತುಂಬಾನೇ ಇಂಪಾರ್ಟೆಂಟ್ ರೆಮಿಡಿ. ಇದು ತುಂಬಾ ಹಳೆ ಕಾಲದಿಂದಲೂ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. 3 ಚಮಚ ಹೆಸರು ಕಾಳನ್ನ ನೀವು ರಾತ್ರಿನೇ ನೆನೆಸಿಡ್ಬೇಕು. ಬೆಳಗ್ಗೆ ಅದನ್ನ 2 ಕರ್ಪೂರ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ರುಬ್ಕೊಳ್ಳಿ. ಅದನ್ನ ನೀವು ನಿಮ್ಮ ಅಂಗೈಗೆ ಮತ್ತೆ ಕೈಗೆ ಹಚ್ಚಿ ಅರ್ಧ ಗಂಟೆ ಇಟ್ಕೊಂಡು ಆಮೇಲೆ ಕೈಯನ್ನು ವಾಶ್ ಮಾಡ್ಕೊಂಡ್ರಿಂದ ಬೇಗ ಉಪಶಮನ ಕಾಣ್ತೀರಾ. ಇನ್ನೊಂದು ಪರಿಣಾಮಕಾರಿಯಾದ ರೆಮಿಡಿ ಅಂದ್ರೆ ಆಪಲ್ ಸೀಡರ್ ವೆನಿಗರ್ ತಗೊಳ್ಳಿ. ಆಪಲ್ ಸೀಡರ್ ವೆನಿಗರನ್ನ ನೀವು 2 ಚಮಚ 1 ಲೋಟ ನೀರಿನಲ್ಲಿ ಹಾಕಿ ನಿಮ್ಮ ಕಾಲನ್ನ ವಾಶ್ ಮಾಡ್ಕೊಳ್ಳಿ. ಕೈ ಕಾಲು ಎರಡನ್ನೂ ವಾಶ್ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಆಮೇಲೆ ತಣ್ಣೀರಿನಿಂದ ತೊಳೆದುಕೊಳ್ಳುವುದರಿಂದಲೂ ಸಹಿತ ನಿಮಗೆ ಉರಿ ಕಡಿಮೆ ಆಗತ್ತೆ. ನೋಡಿ, ಹಿಂದಿನ ಕಾಲದಲ್ಲಿ ಮೆಹಂದಿ ಯಾಕೆ ಹಾಕೊಂತಿದ್ರು ಹೇಳ್ರಿ? ಕೈಕಾಲುಗಳು ತಂಪಿರ್ಲಿ ಅಂತ ಹಾಕೊಂತಿದ್ರು ತಾನೆ. ಇವಾಗ್ಲೂ ನಾವು ಅದೇ ಮೆಥಡನ್ನೇ ಮಾಡ್ಬೋದು. ಪ್ಯೂರ್ ಆದಂತ ಮದರಂಗಿ ಎಲೆಗಳನ್ನ ತಂದು ಅದನ್ನ ರುಬ್ಬಿ ನಾವು ಕೈಕಾಲುಗಳಿಗೆ ಹಚ್ಚುವುದರಿಂದಲೂ ಸಹಿತ ಕೈಕಾಲು ಉರಿನ ಬೇಗ ಕಡಿಮೆ ಮಾಡ್ಕೊಳ್ಬೋದು. ಇನ್ನು ನಾವು ಹಸಿರ ಹುಲ್ಲುಗಳ ಮೇಲೆ ನಡೆಯುವುದರಿಂದಲೂ ಸಹಿತ ಕೈಕಾಲು ಉರಿ ಕಡಿಮೆ ಮಾಡ್ಕೊಳ್ಬೋದು. ಅಂದ್ರೆ ನಮ್ಮ ಮನಸ್ಸಿಗೆ ಆ ಹಸಿರು ನೋಡಿದ ತಕ್ಷಣ ಕಣ್ಣಿಗೂ ತಂಪಾಗತ್ತೆ, ಹಾಗೆ ನಿಧಾನವಾಗಿ ಕೈಕಾಲು ಉರಿನೂ ಕಡಿಮೆ ಆಗತ್ತೆ. ವಿಟಮಿನ್ ಬಿ ಡೆಫಿಷಿಯನ್ಸಿ ಆದ್ರೂ ಸಹಿತ ಕೈಕಾಲುಗಳಲ್ಲಿ ಉರಿ ಕಾಣುವ ಸಾಧ್ಯತೆ ಇದೆ. ಹಾಲು, ಪೌಷ್ಟಿಕವಾದ ಆಹಾರ, ಹಸಿರು ತರಕಾರಿಗಳು, ಹಣ್ಣುಗಳು ತಿನ್ನುವುದರಿಂದಲೂ ಸಹಿತ ನೀವು ಕೈಕಾಲು ಉರಿ ಕಡಿಮೆ ಮಾಡ್ಕೊಳ್ಬೋದು. ಬ್ಲಡ್ ಶುಗರ್ ಜಾಸ್ತಿ ಇರೋರು ಹಾಗೆ BP ಜಾಸ್ತಿ ಇರೋರು ನಾರ್ಮಲ್ ಆಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಇದರಿಂದ ಅವರಿಗೆ ಕೈಕಾಲು ಉರಿ ಕಡಿಮೆ ಆಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಲ್ಲ ಕ್ರಮಗಳನ್ನು ನಾವು ಅನುಸರಿಸುವುದರಿಂದ ನಮ್ಮ ಕೈಕಾಲ ಉರಿಯನ್ನ ಕಡಿಮೆ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ friends. Be happy, take care, bye.